ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಬಹುನಿರೀಕ್ಷಿತ kantara chapter one ಇಂದು ತೆರೆ ಕಂಡಿದೆ. ದೇಶ ವಿದೇಶಗಳಲ್ಲಿ ಜನರು ಥಿಯೇಟರ್ಗೆ ದಾಂಗುಡಿ ಇಡ್ತಿದ್ದಾರೆ. ಅತ್ಯದ್ಭುತ ದೃಶ್ಯಗಳ ಮೂಲಕ rishab shetty ಅವರು Kantara ಲೋಕಕ್ಕೆ ಜನರನ್ನ ಕರೆದೊಯ್ದಿದ್ದಾರೆ. Kantara ಪಾರ್ಟ್ ಒನ್ ಸಕ್ಸಸ್ ನಂತರ ಘೋಷಣೆಯಾದಂತೆ ಚಾಪ್ಟರ್ ಒನ್ ಪ್ರೀಕ್ವೆಲ್ ರೂಪದಲ್ಲಿ ಪ್ರೇಕ್ಷಕರ ಮುಂದೆ ಬಂದಿದೆ. ಬಾಂಗ್ರಾ ರಾಜಮನೆತನ ಮತ್ತು ಕಾಂತಾರದ ಕಾಡಿನ ಜನರ ನಡುವೆ ನಡೆಯುವ ಯುದ್ಧವೇ ಚಿತ್ರದ ಒನ್ ಲೈನ್ ಸ್ಟೋರಿ. ಚಿತ್ರದುದ್ದಕ್ಕೂ ಫೈಟಿಂಗ್ ಸೀನ್ಗಳು ಭಯಂಕರವಾಗಿ ಚಿತ್ರಿಸಲಾಗಿದೆ. ಇನ್ನಿಲ್ಲದ ಸಾಹಸಮಯ ದೃಶ್ಯಗಳನ್ನ ತೆರೆ ಮೇಲೆ ತರಲಾಗಿದೆ. ರಥ ಜಾರಿಕೊಂಡು ಹೋಗುವಂಥ ದೃಶ್ಯ, ಹುಲಿ ಮತ್ತು ನಾಯಕ rishab shetty ಮುಖಾಮುಖಿಯಾಗುವಂಥ ದೃಶ್ಯಗಳು ಮೈ ರೋಮಾಂಚನಗೊಳಿಸುತ್ತದೆ. ಸಾಹಸ ದೃಶ್ಯಗಳಿಗಂತೂ ಇಲ್ಲಿ ಮೋಸವಿಲ್ಲ. ಆಕ್ಷನ್ ಸಿನಿಮಾ ಪ್ರೇಕ್ಷಕರಿಗಂತೂ ಈ ಸಿನಿಮಾ ಖಂಡಿತ ಇಷ್ಟವಾಗ್ತದೆ. ಪ್ಯಾನ್ ಇಂಡಿಯಾ ಸಿನಿಮಾವಾಗಿದ್ದರಿಂದ ಭರ್ಜರಿ ಬಜೆಟ್ನಲ್ಲಿ ಸಿನಿಮಾ ಸೆಟ್ಟೇರಿದೆ ಅನ್ನೋದಕ್ಕೆ ಚಿತ್ರದ ದೃಶ್ಯಗಳೇ ಸಾಕ್ಷಿ ಹೇಳುತ್ತಿದೆ. ಆದರೆ Kantara ಪಾರ್ಟ್ ಒನ್ಗೂ ಈ ಚಿತ್ರಕ್ಕೂ ಹೋಲಿಕೆ ಮಾಡೋದು ಮಾತ್ರ ಕಷ್ಟ. ಅಲ್ಲಿನ ಕತೆಗೆ ಹೋಲಿಸಿದ್ರೆ ಪ್ರೀಕ್ವೆಲ್ ಕತೆ ನೀರಸ. ಗುಳಿಗ ದೈವದ ಆವೇಶವನ್ನ ಕೆಲವು ನಿಮಿಷಗಳ ಕಾಲ ಇಲ್ಲಿ ಕಣ್ತುಂಬಿಕೊಳ್ಳಬಹುದು. ಸೆಕೆಂಡ್ ಹಾಫ್ನಲ್ಲಿ ಅರಸನ ಕೊಲ್ಲುವ ದೃಶ್ಯವಂತೂ Kantara ಪಾರ್ಟ್ ಒನ್ ಕ್ಲೈಮ್ಯಾಕ್ಸ್ನ ದೃಶ್ಯವನ್ನ ನೆನಪಿಸುತ್ತದೆ. ಆದರೆ ಪ್ರೇಕ್ಷಕರು ಚಾಪ್ಟರ್ ಒನ್ನ ಕ್ಲೈಮ್ಯಾಕ್ಸ್ಗೂ ಕಾಂತಾರದ ಪಾರ್ಟ್ ಒನ್ ಕ್ಲೈಮ್ಯಾಕ್ಸ್ಗೂ ಹೋಲಿಕೆ ಮಾಡದಿದ್ರೆ ಉತ್ತಮ. ಸಿನಿಮಾದಲ್ಲಿ ನೆನಪಿಡುವಂತಹ ಹಾಡುಗಳಿಲ್ಲ, ಜೊತೆಗೆ ಸಂಭಾಷಣೆಯೂ ಇಲ್ಲ. ಕರ್ಮದ ಕಲ್ಲನು ಎಡವಿದ ಮನುಜನ ಹಾಡನ್ನ ಇಲ್ಲಿಯೂ ಉಳಿಸಿಕೊಳ್ಳಲಾಗಿದೆ. ಇನ್ನು ಫಸ್ಟ್ ಹಾಫ್ನ ಕೆಲವೆಡೆ ಡೈಲಾಗ್ಗಳು ಮ್ಯೂಸಿಕ್ ಮಧ್ಯೆ ತೂರಿ ಹೋಗೋದು ಗೊತ್ತಾಗೋದೇ ಇಲ್ಲ. jayaram, gulshan devaihaರಂತಹ ಸೆಲೆಬ್ರಿಟಿಗಳು ಚಾಪ್ಟರ್ ಒನ್ನಲ್ಲಿ ಕಾಣಿಸಿಕೊಂಡಿದ್ದಾರೆ ಅನ್ನೋದನ್ನ ಬಿಟ್ಟರೆ ಉಳಿದಂತೆ ಹೆಚ್ಚಿನವರು Kantara ಪಾರ್ಟ್ ಒನ್ನಲ್ಲಿ ಇದ್ದವರೇ ಇಲ್ಲಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ರಿಂದ ಮತ್ತು ಆಕ್ಷನ್ ದೃಶ್ಯಗಳೇ ಜಾಸ್ತಿ ಇರೋದ್ರಿಂದ ಎಲ್ರಿಗೂ ಸಣ್ಣ ಪಾತ್ರ, ಕಿರು ಸಂಭಾಷಣೆಯನ್ನ ಕಾಣಬಹುದು. ದೈವದ ಕತೆ ಇದೆಯಾದರೂ ಅವುಗಳು ಆಕ್ಷನ್ ಸೀನ್ಗಳ ಮುಂದೆ ನೆನಪಿನಲ್ಲಿ ಉಳಿಯುವಂತಹ ಪ್ರಭಾವವನ್ನು ಬೀರೋದಿಲ್ಲ. ಇಡೀ ಸಿನಿಮಾ Kantara ಮತ್ತು ಬಾಂಗ್ರಾ ಸಾಮ್ರಾಜ್ಯದ ನಡುವೆ ನಡೆಯುತ್ತದೆ. ಇದರ ಮಧ್ಯೆ ಪೋರ್ಚುಗೀಸರು, ಅರಬ್ಬರ ನಡುವಿನ ವ್ಯಾಪಾರ ವಹಿವಾಟಿನ ದೃಶ್ಯಗಳು ಇದ್ದಾವೆ. ದೀಪಕ್ ರೈ ಪಾನಾಜೆ, ಪ್ರಕಾಶ್ ತೂಮಿನಾಡು, ನವೀನ್ ಡಿ ಪಡೀಲ್, ರಾಕೇಶ್ ಪೂಜಾರಿ, ಪ್ರಮೋದ್ ಶೆಟ್ಟಿ ಪ್ರಮುಖ ಪಾತ್ರಗಳಲ್ಲಿ ಇಲ್ಲಿ ಕಾಣಿಸಿಕೊಂಡಿದ್ದಾರೆ. Kantara chapter one ಭರ್ಜರಿ ಪ್ರದರ್ಶನ ಕಾಣುತ್ತಿದ್ದು ಹೊಸ ಅನುಭವವನ್ನ ಪ್ರೇಕ್ಷಕರಿಗೆ ಉಣಬಡಿಸುತ್ತಿದೆ. ಆದರೆ Kantara ಪಾರ್ಟ್ ಒನ್ನಲ್ಲಿದ್ದ ನ್ಯಾಚುರಾಲಿಟಿ ಇಲ್ಲಿ ಕಾಣಿಸೋದಿಲ್ಲ. ಇನ್ನು ಕರಾವಳಿಗರಿಗಂತೂ ಇದು ತುಳುನಾಡಿನ ಮಣ್ಣಿನ ಕಥೆಯಂತೆ ಫೀಲ್ ಆಗದೆ ಇರಬಹುದು. ಸೊ Kantara ಪಾರ್ಟ್ ಒನ್ಗೂ ಚಾಪ್ಟರ್ ಒನ್ಗೂ ಕಂಪೇರ್ ಮಾಡಿಕೊಂಡು ಸಿನಿಮಾ ನೋಡಲು ಹೋದರೆ ನಿರಾಶೆ ಆಗೋದು ಖಂಡಿತ. ಆದರೆ ಪಕ್ಕ ಕಮರ್ಷಿಯಲ್ ಮೈಂಡ್ಸೆಟ್ ಜೊತೆಗೆ ಆಕ್ಷನ್ ಮೂವಿ ಇಷ್ಟಪಡೋರಿಗಂತೂ Kantara chapter one ಭರ್ಜರಿ ರಸದೌತಣವನ್ನು ಉಣಬಡಿಸ್ತದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಜೈ ಹಿಂದ್, thank you.